ಹಾಯ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ನಾವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಾಕತ್ತೀವಿ ರೀ, Savitri lifestyle ನೋಡ್ರಿ. ನಮ್ಮ ಲೈಫ್ನ್ಯಾಗ ಹೆಂಗೆ ಹೆಂಗೆಲ್ಲ ಜೀವನ ಸಾಗುತ್ತೆ ರೀ, ಅದ್ರ ಬಗ್ಗೆ ಮತ್ತು ಟೈಲರಿಂಗ್ ಬಗ್ಗೆ ಮತ್ತು ಟೈಲರಿಂಗ್ ಟಿಪ್ಸ್ ಮತ್ತು ಬಟ್ಟೆ, ಹಳ್ಳಿಯಲ್ಲಿ ಬಟ್ಟೆ ಬಿಸ್ನೆಸ್ ಯಾವ ಥರ ಮಾಡಿದ್ರೆ ಯಾವ ಥರ ವ್ಯಾಪಾರ ಆಗುತ್ತೆ, ಅದ್ರ ಬಗ್ಗೆ ಎಲ್ಲ ಥರ ಮಾಹಿತಿ ಬರುತ್ತೆ ನೋಡ್ರಿ ಈ ಚಾನಲ್ನಲ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಸಪೋರ್ಟ್ ತುಂಬಾ ಇದೆ ರೀ. ಫಸ್ಟ್ ವಿಡಿಯೋ ರೀ. ನನ್ನ ಕಿರು ಪರಿಚಯ ಹೇಳ್ಬೇಕಂದ್ರೆ ನಾವು ಮುದ್ದೇಬಿಹಾಳ ತಾಲೂಕು ಮುದ್ದೇಬಿಹಾಳ ರೀ, ಜಿಲ್ಲಾ ಬಿಜಾಪುರ ರೀ. ಪಕ್ಕ ಪಕ್ಕ ಒಂದು ಹಳ್ಳಿ ನೋಡಿರಿ ನಮ್ಮದು. ನಮ್ಮೂರು ತವ್ರ ಮನೆ ಬಂದು ಹೇಳ್ಬೇಕಂದ್ರೆ ಕೋಳೂರು ನೋಡಿರಿ. ಕೋಳೂರು ಅಂದ್ರೆ ಮುದ್ದೇಬಿಹಾಳ ತಾಲೂಕು ಬರುತ್ತೆ ರೀ. ಅಲ್ಲಿ ಕೋಳೂರು ಹೋದವ್ರಿಗೆ ಬಂದವ್ರಿಗೆ ಗೊತ್ತಿರುತ್ತೆ ರೀ. ಮತ್ತು ನನಗೆ ಇಬ್ಬರು ಮಕ್ಳು ಅದಾರ ನೋಡಿರಿ, ಒಂದು ಹೆಣ್ಣು ಒಂದು ಗಂಡು ನೋಡಿರಿ. ನಾವು ಇರೋದು ನಾವು ಗಂಡು ಮನ್ಯಾಗ ಗಂಡ ಇಲ್ಲಾರ್ದೇ ಇರಬೇಕಾದ್ರೆ ಗಂಡು ನಮ್ಮದು ಜೀವನ ಭಾಳ ಕಷ್ಟದಾಗೈತೆ ಅಂತ ಹೇಳ್ಬೋದು ರೀ. ಕಷ್ಟ ಎಷ್ಟು ಬರ್ತಾ ಬರಲಿ, ಅದ್ರಾಗ ಎದುರ್ಸ್ಕೋತ ಹೋದ್ರೆ ಮುಂದೆ ನಮಗೆ ಸುಖ ಸಿಗುತ್ತಂತ ನನ್ನ ಜೀವನದಾಗ ನನಗೆ ಅರ್ಥ ಆಗೈತೆ ರೀ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ನಾನು ಮುಂದೆ ವಿಡಿಯೋದಾಗ ಸಿಗ್ತೀನಿ ರೀ.